ಸ್ನೇಹಿತರೆ, ಎಲ್ಲರೂ ಒಂದೇ ರೀತಿ ಇರೋದಿಲ್ಲ.
ಕೆಲವರು ಒಂದು ವಿಷಯದಲ್ಲಿ ಹೆಚ್ಚಿದ್ರೆ ಮತ್ತೆ ಕೆಲವರು ಕಡಿಮೆ ಇರ್ತಾರೆ. ಅದು ಏನೇ ಇರಲಿ, ಪ್ರತಿಯೊಬ್ಬರು ಯುನೀಕ್ ಆಗಿ ಇರ್ತಾರೆ. Do not compare yourself with others because you are unique. ಎಷ್ಟೋ ಜನರಲ್ಲಿ ಪ್ರತಿಭೆ ಇರುತ್ತೆ, ಆದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಕೆಲವರು ಏನೇ ಕೆಲಸ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ನನ್ನ ಕೈಲಿ ಈ ಕೆಲಸ ಆಗುತ್ತಾ, ಆದರೂ ನಾನು ಇದರಲ್ಲಿ ಮುಂದೆ ಹೋಗ್ಬೋದಾ, ಇಂಥ ನಾನಾ ಹಲವು ಅಪನಂಬಿಕೆ ಇರ್ತವೆ. ಇದು ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಅನಂತ ಕನಸುಗಳಿವೆ, ನಿಜ ಅಲ್ವಾ? ನಿಮ್ಮಲ್ಲಿ ಅನಂತ ಶಕ್ತಿ ಇದೆ, ಜೊತೆಗೆ ಅನಂತ ಅವಕಾಶಗಳಿವೆ. ಹೀಗಿರುವಾಗ ನನ್ನಿಂದ ಆಗೋಲ್ಲ ಅನ್ನೋ ಮಾತ್ಯಾಕೆ? ಸ್ನೇಹಿತರೆ, ನೀವು ಏನೇ ಆಗಿರಿ, ಯಾರೇ ಆಗಿರಿ, ಅದನ್ನು ಪಕ್ಕಕ್ಕಿಡಿ. ನಿಮಗೆ ಅನೇಕ ಗುರಿ ಇರಬಹುದು, ಯಾವುದನ್ನು ಮಾಡಲಿ ಅನ್ನೋ ಕನ್ಫ್ಯೂಷನ್ ಇರಬಹುದು. ಆದರೆ ಪ್ರತಿಯೊಬ್ಬರು ಯಾವುದಾದ್ರೂ ವಿಷಯದಲ್ಲಿ ಆಸಕ್ತಿ ಇದ್ದೇ ಇರತ್ತೆ. ಮೊದಲು ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ, ನಂತರ ನಿಮ್ಮ ಮನಸ್ಸನ್ನು ತಯಾರಿ ಮಾಡ್ಕೊಳ್ಳಿ, ಮತ್ತು ಅದರೆಡೆಗೆ ಕೇಂದ್ರೀಕರಿಸ್ಕೊಳ್ಳಿ. ಏನೇ ಆಗಲಿ ಸ್ನೇಹಿತರೆ, ನಾನು ಈ ಕೆಲಸನ ಮಾಡೇ ಮಾಡ್ತೀನಿ, ಅದು ಎಷ್ಟೇ ತೊಂದರೆ ಬಂದರೂ ಸರಿ, I will never stop ಅಂತ ಮುಂದೆ ಹೋಗಿ. ನೀವು ನಿಮ್ಮ ಕೆಲಸವನ್ನು ಬಹಳ ಪ್ರೀತಿಯಿಂದ ಇಷ್ಟಪಟ್ಟು ಒಮ್ಮೆ ಮಾಡಿ ನೋಡಿ, ಆಗ ಗುರಿಯ ದಾರಿ ಬಹಳ ಸುಗಮವಾಗತ್ತೆ, ಸಮಯನೂ ಕಡಿಮೆ ಸಾಕಾಗತ್ತೆ. ಅದೇ ನಿಮ್ಮ ಗುರಿ ತಲುಪೋಕೆ ಅದೇ ಕೆಲಸ ಕಷ್ಟ ಕಷ್ಟ ಅಂದ್ಕೊಂಡು ಮಾಡ್ತಾ ಇದ್ದರೆ ನಿಮ್ಮ ಗುರಿಯ ದಾರಿ ಬಹಳ ಕಷ್ಟಕರವಾಗುತ್ತೆ. ಎಷ್ಟೇ ಸಮಯ ಇದ್ರೂ ಸಹ ಸಾಕಾಗೋದಿಲ್ಲ. ನೀವು ಮೊದಲು ನಿಮ್ಮನ್ನು ಪ್ರೀತಿಸೋದನ್ನು ಕಲೀರಿ. ನೀವು ಹೇಗೆ ಇರಿ, ಕುರುಡ ಇರಿ, ಕುಂಟ ಇರಿ, ದಪ್ಪ ಇರಿ, ಸಣ್ಣ ಇರಿ, ಏನೇ ಆಗಿರಲಿ, ನಿಮ್ಮನ್ನು ನೀವು ಅಗಾಧವಾಗಿ ಪ್ರೀತಿಸಿ. ನಿಮ್ಮ ಮೇಲೆ ನೀವು ಅಗಾಧವಾದ ನಂಬಿಕೆ ಇರಲಿ. ಹಾಗೆ ನೀವು ಮಾಡೋ ಕೆಲಸವನ್ನು ಸಹ ಅಷ್ಟೇ ಪ್ರೀತಿಯಿಂದ ಮಾಡ್ತಾ ಹೋದರೆ ನಿಮ್ಮ ಗೆಲುವು ಕಟ್ಟಿಟ್ಟ ಬುತ್ತಿ. ಸ್ನೇಹಿತರೆ, ಕೆಲವರಿಗೆ ತಾಳ್ಮೆ ತುಂಬಾ ಕಡಿಮೆ. ಒಂದೋ ಎರಡೋ ಸೋಲುಗಳನ್ನ ಕಂಡ್ರೆ ಸಾಕು, ಅಯ್ಯೋ ನನ್ನಿಂದ ಈ ಕೆಲಸ ಆಗೋದೇ ಇಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರೆ, ಆ ಕೆಲಸನ ಅಲ್ಲಿಗೆ ಬಿಟ್ಬಿಡ್ತಾರೆ. ಆದರೆ ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪ್ರತಿ ಸೋಲಿನ ಎಕ್ಸ್ಪೀರಿಯನ್ಸ್ಗಳಿಂದ ಒಳ್ಳೆ ಪಾಠಗಳನ್ನು ಕಲಿಯೋಕೆ ಹೋಗಿ. ಆ ಪ್ರತಿ ಎಕ್ಸ್ಪೀರಿಯನ್ಸ್ಗಳ ಪಾಠಗಳಿಂದ ನೀವು ಮುಂದೆ ಸಾಗಿ.
ಬೇರೆಯವರ ಕೈಯಲ್ಲಿ ಆಗದೇ ಇರುವಂತಹ ಕಷ್ಟಕರವಾದ ಲೈಫ್ನ ಇವತ್ತು ನೀವು ಬದುಕಿ ತೋರಿಸಿದ್ರೆ ಮುಂದೆ ನಿಮ್ಮ ಉಳಿದ ಜೀವನ ಯಾರೂ ಬದುಕೋಕೆ ಆಗದೇ ಇರೋ ತರಹ ಅದ್ಭುತವಾಗಿ ಇರತ್ತೆ.
ನನ್ನ ಕೈಲಿ ಏನೂ ಆಗ್ತಾ ಇಲ್ಲ, ಯಾಕೆ? ನಾನು ದಪ್ಪ ಇದ್ದೀನಿ, ನನ್ನ ಎಲ್ಲರೂ ಟೀಸ್ ಮಾಡ್ತಾರೆ. ನಾನು ಕಪ್ಪಗಿದ್ದೀನಿ, ನನ್ನನ್ನು ಯಾರೂ ಇಷ್ಟಪಡ್ತಾ ಇಲ್ಲ. ನನಗೆ ಎಲ್ಲರೂ ಇದ್ದಾರೆ, ಆದರೆ ಯಾರೂ ಇಲ್ದವ್ರ ಹಾಗಿದ್ದಾರೆ, ಯಾಕೆ? ಜೊತೆಗೆ ಇದ್ಕೊಂಡು ನನಗೆ ಮೋಸ ಮಾಡ್ತಾರೆ. ನನಗೆ ತುಂಬ ಹತ್ತಿರ ಇದ್ದವರೇ ನನಗೆ ಇಷ್ಟು ದ್ರೋಹ ಮಾಡಿದರೆ ಹೇಗೆ ಸಹಿಸ್ಕೊಳ್ಳಿ ಅದನ್ನು ನಾನು? ನನಗೆ ಇಷ್ಟು ಈ ದೊಡ್ಡ ಪ್ರಪಂಚದಲ್ಲಿ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ, ಯಾಕೆ? ನನಗೆ ಎಲ್ಲ ಸಾಮರ್ಥ್ಯ ಇದೆ, ಆದರೂ ಸಹ ನನಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಯಾಕೆ? ಬ್ಲಾ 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 ಹೀಗೆ ಸಾಕಷ್ಟು ನೆಗೆಟಿವ್ ಥಾಟ್ಸ್ ಎಲ್ಲರ ಮನಸ್ಸಲ್ಲೂ ಇದ್ದೇ ಇರತ್ತೆ. ಇಲ್ಲ ಅಂದ್ರೂ ಈ ನೆಗೆಟಿವ್ ಥಾಟ್ಸ್ ಒಂಥರ ಮ್ಯಾಗ್ನೆಟ್ ಥರ, ಎಲ್ಲಿ ಸ್ಯಾಡ್ ಫೇಸ್ ಕಾಣಿಸುತ್ತೋ ಅಲ್ಲಿ ಬೇಡ ಅಂದ್ರೂ ಬಂದು ಅಂಟ್ಕೊಂಡು ಬಿಡುತ್ತೆ. ನಾನು ಸುನೀತಾ ವಿಲಿಯಮ್ಸ್ ಬಗ್ಗೆ ಹೇಳ್ತೀನಿ ಅಂತ ಥಂಬ್ನೇಲ್ ಹಾಕಿ ಯಾಕೆ ಈ ಥರ ನೆಗೆಟಿವ್ ಥಾಟ್ಸ್ ಬಗ್ಗೆ ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಸುನೀತಾ ವಿಲಿಯಮ್ಸ್ ಎಲ್ಲರ ಕಣ್ಣಿಗೆ ಕೇವಲ ಗಗನಯಾತ್ರಿಯಾಗಿ, ವಿಜ್ಞಾನ ಕ್ಷೇತ್ರದ ಸಾಧಕಿಯಾಗಿ ಕಂಡಿರ್ತಾರೆ. ಬಟ್ ನನಗೆ ಆಕೆಯಲ್ಲಿ ಕಂಡ ವಿಷಯ ಅಸಾಧಾರಣವಾದದ್ದು. ಆ ವಿಷಯ ವಿಜ್ಞಾನದ ಬಗ್ಗೆ ಅರಿವಿಲ್ಲದವನನ್ನು ಸಹ ಮುಟ್ಟುವಂಥದ್ದು. ಆ ವಿಷಯ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ಸುನೀತಾ ವಿಲಿಯಮ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸುನೀತಾ ವಿಲಿಯಮ್ಸ್ ರವರು ಡಾಕ್ಟರ್ ದೀಪಕ್ ಪಾಂಡ್ಯ ಮತ್ತು ಬೋನಿ ಪಾಂಡ್ಯರವರ ಮಗಳಾಗಿ ಒಹಾಯೋದಲ್ಲಿರುವ ಯುಕ್ಲಿಡ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಜನಿಸಿದ್ರು. ಸುನೀತಾ ವಿಲಿಯಮ್ಸ್ ಅವರ ತಂದೆ ಭಾರತದ ಗುಜರಾತ್ನವರು, ಅವರ ತಾಯಿ ಸ್ಲೋವಿನ್ ಮೂಲದವರು. ಇವರು ಮಾಡಿರೋ ಸಾಧನೆ ಒಂದ ಎರಡ? She is a all rounder. ಓಟ, ಈಜು, ಬೈಕಿಂಗ್, ವಿಂಡ್ ಸರ್ಫಿಂಗ್, ಸ್ನೋಬೋರ್ಡಿಂಗ್ ಮತ್ತೆ ಆರ್ಚರಿ ಎಲ್ಲ ವಿಷಯಗಳು ಸಹ ಆಸಕ್ತಿ ಹೊಂದಿದ್ರು. ಇವರನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಏರ್ಪಡಿಸಿದ್ದ ಎಕ್ಸ್ಪೆಡಿಷನ್ ಫೋರ್ಟೀನ್ ರ ಯಾನದಲ್ಲಿಯ ಗಗನಯಾತ್ರಿಗಳಲ್ಲಿ ಒಬ್ಬರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ನಂತರ ಎಕ್ಸ್ಪೆಡಿಷನ್ ಫಿಫ್ಟೀನ್ ರಲ್ಲೂ ಕೂಡ ಅವರನ್ನ ಬಳಸಿಕೊಳ್ಳಲಾಯಿತು. ಅವರು ಅತಿ ಹೆಚ್ಚು ದಿನ ಅಂದ್ರೆ ನೂರ ತೊಂಬತ್ತೈದು ದಿನ ಬಾಹ್ಯಾಕಾಶ ನೌಕೆಯಲ್ಲಿ ಕಾಲ ಕಳೆದ ಮಹಿಳೆ ಎಂಬ ದಾಖಲೆಯನ್ನ ಹೊಂದಿದ್ದಾರೆ.
ಇವರ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಅಷ್ಟು ಸಾಧನೆಗಳ ಒಡತಿ ಸುನೀತಾ ವಿಲಿಯಮ್ಸ್. ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಸಾ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಹಾಗೂ ಬಚ್ ವಿಲ್ಮೋರ್ ಅವರು ಬೋಯಿಂಗ್ ಸ್ಟಾರ್ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಗಗನಯಾನಕ್ಕೆ ಹೋದ್ರು. ಕೆಲವೇ ವಾರಗಳಲ್ಲಿ ಅವರ ಗಗನಯಾನ ಮುಗಿದು ಅವರು ಭೂಮಿಗೆ ವಾಪಸ್ಸಾಗಬೇಕಿತ್ತು. ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಕಾಣಿಸ್ಕೊಂಡು ಲೇಟ್ ಆಗ್ತಾನೇ ಹೋಯ್ತು ಅವರು ಭೂಮಿಗೆ ಬರೋದು. ಕೋಟ್ಯಾಂತರ ಜನ ಅವರಿಗಾಗಿ ಪ್ರಾರ್ಥಿಸೋಕೆ ಶುರು ಮಾಡಿದ್ರು, ಸೇಫ್ ಆಗಿ ವಾಪಸ್ಸಾಗ್ಲಪ್ಪ ಸುನೀತಾ ವಿಲಿಯಮ್ಸ್ ಅವರು ಅಂತ. ಆದ್ರೂ ಟೆಕ್ನಿಕಲ್ ಇಶ್ಯೂಸ್ ಮಾತ್ರ ಬೆಳೀತಾನೆ ಹೋಯ್ತು. ಆಗ ಬರ್ತಾರೆ, ಈಗ ಬರ್ತಾರೆ ಅಂತ ನಾಸಾದವರು ಹೇಳ್ತಾನೇ ಹೋದ್ರು. ನಾಸಾದ ಸುದ್ದಿ ಕೇಳ್ತಾ ಜನರ ಹಾರ್ಟ್ ಬೀಟ್ಸ್ ಕೂಡ ಜಾಸ್ತಿ ಆಯ್ತಾನೆ ಹೋಯ್ತು. ಸುನೀತಾ ವಿಲಿಯಮ್ಸ್ ಬರೋದೇ ಇಲ್ವಾ ಭೂಮಿಗೆ ಅನ್ನೋ ಭಯ, ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಕಾಣತೊಡಗಿದ್ವು. ಹೀಗೆ ದಿನಗಳು ಉರುಳಿದ್ವು, ತಿಂಗಳುಗಳು ಕಳೆದ್ವು. ಆದ್ರೂ ಏನೂ ಪಾಸಿಟಿವ್ ನ್ಯೂಸ್ ಬರ್ತಾನೆ ಇರ್ಲಿಲ್ಲ. ಟೆಕ್ನಿಕಲ್ ಇಶ್ಯೂಸ್ ಇದೆ, ಇನ್ನ ಲೇಟ್ ಆಗುತ್ತೆ ಅನ್ನೋದು ಮಾತ್ರ ಇತ್ತು. ಫೈನಲಿ ಕೋಟ್ಯಾಂತರ ಜನರ ಪ್ರಾರ್ಥನೆ ಫಲ ಕೊಡ್ತು. ನಾಸಾದವರ ಕಾರ್ಯಕ್ಷಮತೆಯಿಂದ ಸುನೀತಾ ವಿಲಿಯಮ್ಸ್ ಅವರು ಮಾರ್ಚ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೇಫ್ ಆಗಿ ಭೂಮಿಗೆ ವಾಪಸ್ಸಾದ್ರು. ಇದು ನಿಜಕ್ಕೂ ಇಡೀ ಜಗತ್ತಿಗೆ ಎಷ್ಟು ಖುಷಿ ಸಿಕ್ತು ಅಂದ್ರೆ, ಈಗ ಸದ್ಯಕ್ಕೆ ನಮ್ಮ ಭೂಮಿಯ ಸುತ್ತ ಎಷ್ಟು ಪೊಲ್ಯೂಷನ್ ಆಗಿದೆ, ಅದೆಲ್ಲ ಕ್ಲಿಯರ್ ಆದಾಗ ನಾವು ಗಾಳಿನ ಎಂಜಾಯ್ ಮಾಡ್ತೀವಲ್ಲ, ಪ್ಯೂರೆಸ್ಟ್ ಗಾಳಿನ ಎಂಜಾಯ್ ಮಾಡ್ತೀವಲ್ಲ, ಅಷ್ಟು ಖುಷಿಯಾಗಿದೆ ಅಂತ ಹೇಳ್ಬೋದು. ನಾನ್ ಹೇಳ್ದಂಗ್ ಪೊಲ್ಯೂಷನ್ ರಿಮೂವ್ ಆಗೋದ್ ಸಾಧ್ಯ ಇಲ್ಲ ಬಿಡಿ, ಆದ್ರೆ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ದೆ. ಅಷ್ಟು ಖುಷಿ ಖಂಡಿತ ಎಲ್ಲಾ ಜನರ ಮನಸ್ಸಿನಲ್ಲಿ ಆಗಿದೆ. ಅಯ್ಯೋ ಏನಪ್ಪಾ ಇವಳು ಮೊದಲೇ ಏನೋ ನೆಗೆಟಿವ್ ಥಾಟ್ಸ್ ಬಗ್ಗೆ ಹೇಳಿದ್ಲು, ಆಮೇಲೆ ಸೈನ್ಸ್ ಬಗ್ಗೆ ಹೇಳಿ ಸುನೀತಾ ವಿಲಿಯಮ್ಸ್ ಬಗ್ಗೆ ಹೇಳಿದ್ಲು. ಸುನೀತಾ ವಿಲಿಯಮ್ಸ್ ಸೈನ್ಸ್ನವರು, ನೆಗೆಟಿವ್ ಥಾಟ್ಸ್ ಪಾಸಿಟಿವ್ ಥಾಟ್ಸ್ ಎಲ್ಲ ಸೈಕಾಲಜಿಗೆ ಸಂಬಂಧಪಟ್ಟಿದ್ದು, ಎರಡಕ್ಕೂ ಏನ್ ಸಂಬಂಧ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಆಗ್ಲೇ ಹೇಳ್ದೆ, ನಾನು ಅವರಲ್ಲಿ ಕಂಡ ಅದ್ಭುತ ವಿಷಯವನ್ನ ನಿಮಗೆ ಹೇಳ್ತೀನಿ ಅಂತ. ಇದನ್ನ ಕೇಳಿದ್ರೆ ಖಂಡಿತ ನಿಮಗೆ ಜೀವನದಲ್ಲಿರೋ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ನಾವು ಏನಾದ್ರೂ ಮಾಡ್ಲೇಬೇಕು ಅನ್ನೋ ಪಾಸಿಟಿವ್ ಥಾಟ್ಸ್ ಬಂದೇ ಬರತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ನಿಮ್ಗೆ ಇಷ್ಟವಾದ ಯಾವುದೋ ದೇಶಕ್ಕೋ ರಾಜ್ಯಕ್ಕೋ ಒಬ್ರೇ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ. ಆ ಟೈಮ್ನಲ್ಲಿ ಮಿಸ್ ಆಗೇನೋ ಇಮ್ಮಿಡಿಯೇಟ್ ಆಗಿ ಲಾಕ್ ಡೌನ್ ಆಗೋಯ್ತು.
ಅಯ್ಯೋ ಕೊರೋನಾ ಅಂತ ಎಲ್ಲ ಅನ್ಕೋಬೇಡಿ, ಸುಮ್ನೆ ಏನೋ ಗಲಾಟೆನೋ ಏನೋ ಯುದ್ಧನೋ ಏನೋ ಆಗಿ ಲಾಕ್ಡೌನ್ ಆಗೋಯ್ತು ಅಂತ. ಗೊತ್ತಿಲ್ಲದೆ ಇರೋ ಸ್ಥಳದಲ್ಲಿ ಎಷ್ಟು ದಿನ ಅಂತ ಇರಕ್ಕಾಗತ್ತೆ? ಸರಿಯಾಗಿ ಊಟ ಇಲ್ಲ, ಸರಿಯಾಗಿ ನಿದ್ದೆನೂ ಇಲ್ಲ, ಯಾಕಂದ್ರೆ ಫ್ಯಾಮಿಲಿ ನಮ್ ಜೊತೆ ಇಲ್ಲ, ಇಲ್ಲಿ ವಾತಾವರಣ ಚೆನ್ನಾಗಿಲ್ಲ, ಹೇಗಿರೋದು? ಅದು ಒಬ್ರೇ. ಯೋಚನೆ ಮಾಡ್ಕೊಳ್ಳಿ, ಎಷ್ಟು ಕಷ್ಟ ಆಗತ್ತೆ ಅಲ್ವಾ? ಖಂಡಿತ ಕಷ್ಟ ಆಗತ್ತೆ. ನಾನು ಯಾಕೆ ಹೀಗೆ ಹೇಳ್ದೆ ಅಂದ್ರೆ, ಯಾವುದೋ ದೇಶದಲ್ಲೋ ರಾಜ್ಯದಲ್ಲೋ ಕಳ್ದು ಹೋದ್ರೆ ಒದ್ದಾಡೋ ನಾವು ಸತತ ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿದ್ದು ತಮ್ಮ ಆತ್ಮಸ್ಥೈರ್ಯದ ಮೂಲಕ, ತಮ್ಮ ನಗುವಿನ ಮೂಲಕ ಎಲ್ಲರಿಗೂ ಭರವಸೆ ನೀಡಿದ ಐವತ್ತೊಂಬತ್ತು ವರ್ಷದ ಸುನೀತಾ ವಿಲಿಯಮ್ಸ್ ಎಲ್ಲರಿಗೂ ಸ್ಫೂರ್ತಿ. ನಾವು ಮಗುವಾಗಿದ್ದಾಗ ಒಂಬತ್ತು ತಿಂಗಳು ತಾಯಿ ಹೊಟ್ಟೆಲಿರೋದೇ ಬೇರೆ. ಆಗ ನಮಗೆ ಹೊರ ಜಗತ್ತಿನ ಪರಿಚಯವೇ ಇರೋದಿಲ್ಲ, ತಾಯಿ ಹೊಟ್ಟೆನಲ್ಲಿ ಸೇಫ್ ಆಗಿ ಇರ್ತೀವಿ. ಆದ್ರೆ ಇಡೀ ಪ್ರಪಂಚ ಎಲ್ಲ ನೋಡಿ ಒಂಬತ್ತು ಒಂಬತ್ತು ತಿಂಗಳು ಯಾವುದೋ ಬಾಹ್ಯಾಕಾಶದಲ್ಲಿ ಒಂದು ಕ್ಯಾಪ್ಸ್ಯೂಲ್ ಒಳಗಡೆ ಇರಬೇಕು ಅಂತ ಅಂದ್ರೆ ಎಷ್ಟು ಕಷ್ಟ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಆಗ್ಲೇ ನೆಗೆಟಿವ್ ಥಾಟ್ಸ್ ಬಗ್ಗೆ ಯಾಕೆ ಹೇಳ್ದೆ ಅಂದ್ರೆ, ಸುನೀತಾ ವಿಲಿಯಮ್ಸ್ ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿದ್ರು ವಾರಗಳಲ್ಲೇ ಮರಳಬೇಕಾದವರು ತಿಂಗಳುಗಳು ಕಳೆದ್ರೂ ಸಹ ವಾಪಸ್ಸಾಗದೆ ಇದ್ದಾಗ್ಲೂ ಅವರು ಕುಗ್ಗದೆ ತಮ್ಮನ್ನು ತಾವೇ ಇನ್ಸ್ಪಿರೇಷನ್ ಆಗಿಟ್ಕೊಂಡು ಆತ್ಮಸ್ಥೈರ್ಯದಿಂದ ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿದ್ರು. ಇಂತಹ ಆತ್ಮಸ್ಥೈರ್ಯ ಇದ್ರೆ ಯಾರು ಏನ್ ಬೇಕಾದ್ರೂ ಆಗಬಹುದು. ನಾವು ಅಷ್ಟೇ ಜೀವನದಲ್ಲಿ ಬರೋ ಒಂದೋ ಎರಡು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಕ್ಕಾಗದೆ ಒದ್ದಾಡ್ತೀವಿ. ಆಗ ಸುನೀತಾ ವಿಲಿಯಮ್ಸ್ ರವರ ಆತ್ಮಸ್ಥೈರ್ಯ ನಮಗೆ ಸ್ಫೂರ್ತಿಯಾಗತ್ತೆ. ನಿಮ್ಮಲ್ಲಿ ಆತ್ಮಸ್ಥೈರ್ಯ ಕುಗ್ಗಿದಾಗ ಹೀಗೆ ಯೋಚನೆ ಮಾಡಿ. ಜಗತ್ತಿನಲ್ಲಿ ಪ್ರತಿಯೊಬ್ರು ಯುನೀಕ್ ಆಗಿರ್ತಾರೆ. ಕೆಲವರು ದಪ್ಪ ಇರ್ಬೋದು, ಕೆಲವರು ಸಣ್ಣ ಇರ್ಬೋದು, ಕೆಲವರು ಬಣ್ಣದಲ್ಲಿ ವ್ಯತ್ಯಾಸ ಇರಬಹುದು, ಕೆಲವರು ಓದಿರ್ಬೋದು, ಮತ್ತೆ ಕೆಲವರು ಓದ್ದೇನೂ ಇರಬಹುದು. ಬಟ್ ಇಡೀ ಜಗತ್ತಿನಲ್ಲಿ ಎಲ್ರೂ ಒಂದೇ ಆಗಿರಲ್ಲ. ನಿಮ್ಮನ್ನ ನೀವು ಖಂಡಿತ ಮತ್ತೊಬ್ಬರ ಲೈಫ್ ಸ್ಟೈಲ್ಸ್ಗೆ ಕಂಪೇರ್ ಮಾಡ್ಕೋಬೇಡಿ. ಅಂಬಾನಿ ಹತ್ರ ಕೋಟಿ ಕೋಟಿ ದುಡ್ಡಿರಬಹುದು, ಆದ್ರೆ ಕೂಲಿಗಾರನ ಸಂತೋಷ ಅಂಬಾನಿಗೆ ಸಿಗೋಕೆ ಸಾಧ್ಯನೇ ಇಲ್ಲ. ನಿಮ್ಮನ್ನ ನೀವು ಯಾವುದೇ ಕಾರಣಕ್ಕೂ ಕುಗ್ಗಿಸ್ಕೊಳ್ದೆ ನೀವು ಹಿಡಿದ ಕೆಲಸ ಮಾಡಿದ್ರೆ ನಾಳೆ ನೀವು ಅಂಬಾನಿನೂ ಆಗ್ಬಹುದು, ಯಾರಿಗ್ ಗೊತ್ತು? ಸುನೀತಾ ವಿಲಿಯಮ್ಸ್ ಕೂಡ ಆಗ್ಬಹುದು, ಯಾರಿಗ್ ಗೊತ್ತು? ನಿಮ್ಮನ್ನ ಕಾಲಿಳಿಯೋಕೆ ಅಂತಾನೆ ಸಾವಿರ ಜನ ಇದ್ರು ನಿಮ್ಮನ್ನ ರಕ್ಷಿಸೋಕೆ ದೇವರ ತರ ನೀವೇ ಮುಂದಾಗಿ. ಆತ್ಮಸ್ಥೈರ್ಯ ಕಳ್ಕೊಳ್ದೆ ನಿಮ್ಮ ತನ ಬಿಡದೆ ಸಾಧನೆ ಮಾಡಲು ಮುಂದಾದ್ರೆ ಗೆಲುವು ಖಂಡಿತ.
ಈ ವಿಡಿಯೋ ನೋಡ್ತಿರೋರು ಸ್ಟೂಡೆಂಟ್ಸ್ ಆಗಿದ್ರೆ ನೀವು ಓದಿನಲ್ಲಿ ಹಿಂದಿದ್ರೆ ಖಂಡಿತ ಕುಗ್ಬೇಡಿ. Because ನಿಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಎಲ್ಲಾ ಮನುಷ್ಯರಿಗೂ ಒಂದೇ ಬ್ರೈನ್ ಅಲ್ವಾ ಇರೋದು? ಇವ್ರಿಗೆ ಆಗೋದು ನಿಮ್ಗೆ ಯಾಕೆ ಸಾಧ್ಯ ಇಲ್ಲ? ಛಲ ಬಿಡದೆ ಪ್ರತಿ ದಿನ ಶ್ರಮ ಪಟ್ರೆ ಖಂಡಿತ ಸಾಧ್ಯ. ಈ ವಿಡಿಯೋ ನೋಡ್ತಿರೋರು ವರ್ಕಿಂಗ್ ಪೀಪಲ್ ಆಗಿದ್ರೆ, ನೀವು ನಿಮ್ಮ ವರ್ಕಿಂಗ್ ಕೆರಿಯರ್ನಲ್ಲಿ ಸಕ್ಸಸ್ ಸಿಗ್ತಿಲ್ಲ ಅಂತ ಕೊರಗ್ತಿದ್ರೆ, ಈಗಲೇ ನಿಮ್ಮ ವರ್ಕಿಂಗ್ ಪ್ರೊಫೆಷನ್ನಲ್ಲಿ ನಿಮ್ಮ ವೀಕ್ನೆಸ್ ಏನು ಅಂತ ನೋಟಿಸ್ ಮಾಡಿ, ಅದರ ಮೇಲೆ ವರ್ಕ್ ಮಾಡಿ ನಿಮ್ಮ ವೀಕ್ನೆಸ್ನೇ ನಿಮ್ಮ ಸ್ಟ್ರೆಂತ್ ಆಗಿ ಮಾಡ್ಕೊಳ್ಳಿ. ಯಾಕೆ ಯಶಸ್ಸು ಸಾಧ್ಯ ಆಗಲ್ಲ ನಾನು ನೋಡ್ತೀನಿ. ಈ ವಿಡಿಯೋ ನೋಡ್ತಿರೋರು ಗೃಹಿಣಿಯರಾದ್ರೆ, ಅಯ್ಯೋ ಮನೆ ಆಯ್ತು ನಾನಾಯ್ತು ನಂದು ಅಂತ ಐಡೆಂಟಿಟಿನೇ ಇಲ್ಲ ಅನ್ನೋರು ಒಬ್ಬರೇ ಕೂತು ಯೋಚನೆ ಮಾಡಿ. ಮನುಷ್ಯ ಅಂದಮೇಲೆ ಖಂಡಿತ ಏನಾದ್ರೂ ಟ್ಯಾಲೆಂಟ್ ಇದ್ದೇ ಇರತ್ತೆ. ನಿಮ್ಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಗುರ್ತು ಮಾಡ್ಕೊಳ್ಳಿ, ಅದರ ಕಡೆನೂ ಸ್ವಲ್ಪ ಗಮನ ಕೊಡಿ. ಫ್ಯಾಮಿಲಿ ಅಂತ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮನ್ನ ನೀವು ಮರ್ತಿರೋರು ನಿಮ್ಮನ್ನ ಸ್ವಲ್ಪ ಪ್ರೀತಿಸಿ ಹಾಗೂ ನಿಮ್ಮ ಐಡೆಂಟಿಟಿನ ಹೊರಗೆ ತನ್ನಿ. ನಿಮ್ಮ ಆತ್ಮತೃಪ್ತಿ ಆಗೋ ಒಳ್ಳೆ ಕೆಲಸನ ಮಾಡ್ತಾ ಖುಷಿಯಾಗಿರಿ. ಇನ್ನು ಮನುಷ್ಯ ಅಂದಮೇಲೆ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ ಎಲ್ಲ ಇದ್ದಿದ್ದೆ. ಬಟ್ ಇಂತಹ ನೆಗೆಟಿವ್ ಎನರ್ಜಿಗಳು ನಿಮ್ಮನ್ನ ಸುಡೋದಿರ್ಲಿ, ನಿಮ್ಮ ಹತ್ರ ಸುಳಿಯೋದಿಕ್ಕೂ ಅವಕಾಶ ಕೊಡಬೇಡಿ. ಲೈಫ್ ಸೂಪರ್ ಆಗಿರುತ್ತೆ. ಈ ಇಡೀ ಜಗತ್ತಿನಲ್ಲಿ ನನ್ನಷ್ಟು ಬುದ್ಧಿವಂತ, ಸುಂದರ, ರಿಚ್ ಇನ್ಯಾರೂ ಇಲ್ಲ ಅಂತ ಯೋಚನೆ ಮಾಡಿ. ಪ್ರತಿದಿನ ಈ ಥರಾನೇ ಯೋಚನೆ ಮಾಡಿ. ಇದು ಅಹಂ ಆಗದೆ ಇರ್ಲಿ, ನಿಮಗೆ ಆತ್ಮಸ್ಥೈರ್ಯ ತುಂಬೋಕೆ ಸ್ಫೂರ್ತಿಯಾಗಿರ್ಲಿ. ನಿಮ್ಮ ಬಗ್ಗೆ ಯಾರೇ ನೆಗೆಟಿವ್ ಆಗಿ ಹೇಳಿದ್ರು ಅದನ್ನ ನಿಮ್ಮ ಸಂತೋಷದ ಜಗತ್ತಿನ ಹೀಲಿಯಂ ಬೆಲೂನ್ಸ್ ಅನ್ಕೊಳ್ಳಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋ ಪಿನ್ ಇಂದ ಆ ಹೀಲಿಯಂ ಬೆಲೂನ್ಸ್ ಎಲ್ಲ ಚುಚ್ಬಿಡಿ. ಇನ್ನು ಅಂತಹ ನೆಗೆಟಿವ್ ಥಾಟ್ಸ್ ನಿಮ್ಮ ಹತ್ರ ಬರೋಕ್ಕೂ ಯೋಚನೆ ಮಾಡಬೇಕು. ಹಾಗೆ ಬದುಕಿ, ಖಂಡಿತ ನಿಮ್ಮ ಲೈಫ್ ಅದ್ಭುತವಾಗಿರುತ್ತೆ. ಆಗ ನೀವು ಅಂದುಕೊಂಡ ಕೆಲಸಗಳು ಬೇಗ ಕೈಗೂಡ್ತವೆ. ಎಲ್ರೂ ಅಷ್ಟೇ ಅಟ್ಲೀಸ್ಟ್ ಟೆನ್ ಮಿನಿಟ್ಸ್ ನಿಮಗೆ ಅಂತ ಟೈಮ್ ಕೊಟ್ಟು ಕನ್ನಡಿ ಮುಂದೆ ನಿಂತ್ಕೊಂಡು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫ್ ಯಾರೂ ಊಹೆ ಮಾಡದೇ ಇರೋ ತರ ಒಳ್ಳೆ ಲೆವೆಲ್ಗೆ ಬರತ್ತೆ. ನಿಮ್ಮ ಬಗ್ಗೆ ಬರೀ ನೆಗೆಟಿವ್ ಮಾತಾಡ್ಕೊಂಡು ಓಡಾಡೋರು ನಿಮ್ಮನ್ನ ಮುಟ್ಟೋಕ್ಕೂ ಆಗದೆ ಇರೋ ಅಷ್ಟು ಎತ್ತರದ ಸ್ಥಾನಕ್ಕೆ ನೀವು ಬೆಳೀತೀರಾ. ಸ್ವಾಮಿ ವಿವೇಕಾನಂದ ಅವರು ಹೇಳಿದ ಹಾಗೆ, ನೀವು ನಿಮ್ಮನ್ನ ನಂಬುವವರೆಗೂ ನೀವು ದೇವರನ್ನು ನಂಬಲು ಸಾಧ್ಯವಿಲ್ಲ. ವಿಶ್ವದಲ್ಲಿರುವ ಎಲ್ಲ ಶಕ್ತಿಗಳು ಈಗಾಗ್ಲೇ ನಮ್ಮವು. ನಮ್ಮ ಕಣ್ಣುಗಳ ಮುಂದೆ ಕೈಯಿಟ್ಟು ಕತ್ತಲೆಯಾಗಿದೆ ಎಂದು ಅಳುವವರು ನಾವೇ. ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ, ಗುರಿ ತಲುಪುವವರೆಗೂ ನಿಲ್ಲಬೇಡಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.